ಆತ್ಮೀಯ ಸ್ನೇಹಿತರೆ, ಇತ್ತೀಚಿನ ದಿನಗಳ ಸಿನಿಮಾಗಳು ಬಾಕ್ಸ್ ಆಫೀಸ್ ವಿಚಾರದಲ್ಲಿ ಬೇಕಾದಷ್ಟು ಸದ್ದು ಮಾಡಬಹುದು. ಆದರೆ ಲಾಂಗ್ ರನ್ ವಿಚಾರದಲ್ಲಿ ಅಷ್ಟೊಂದು ದಿನಗಳ ಕಾಲ ಯಶಸ್ವಿಯಾಗಿ ಪ್ರದರ್ಶನ ಕಂಡಿರುವಂತಹ ಸಿನಿಮಾಗಳನ್ನು ನೋಡುವುದು ಅನುಮಾನ ಅಂತಲೇ ಹೇಳಬಹುದು. ಏಕೆಂದರೆ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳ ಡೀಲ್ ಪ್ರಕಾರ ಚಿತ್ರ ಬಿಡುಗಡೆಯಾದ 40 ಅಥವಾ 50 ದಿನಗಳ ನಂತರ ಅದು ನೇರವಾಗಿ OTT ಪ್ಲಾಟ್ಫಾರ್ಮ್ಗಳಲ್ಲಿ ಬಿಡುಗಡೆಯಾಗುತ್ತದೆ. ಹೀಗಾಗಿ ಯಾವ ಜನ ತಾನೇ ಥಿಯೇಟರ್ಗಳಲ್ಲಿ 100 ದಿನಗಳವರೆಗೆ ವೆಯ್ಟ್ ಮಾಡಿ ಸಿನಿಮಾ ನೋಡುತ್ತಾರೆ ಹೇಳಿ? ಆದರೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಹೇಳುವುದಕ್ಕೆ ಹೊರಟಿರುವುದು ಕೇವಲ 100 ಅಥವಾ 200 ದಿನಗಳ ಕಾಲ ಓಡಿರುವ ಸಿನಿಮಾಗಳಲ್ಲಿ ಅದಕ್ಕೆ ಬದಲಾಗಿ ಭರ್ಜರಿಯಾಗಿ ಒಂದು ವರ್ಷಗಳಿಗೂ ಅಧಿಕ ದಿನಗಳ ಕಾಲ ಪ್ರದರ್ಶನ ಕಂಡ ಸಿನಿಮಾಗಳ ಬಗ್ಗೆ. ಹಾಗಾದರೆ ತಡ ಯಾಕೆ, ಬನ್ನಿ let's get into the video. ಈ ಸಾಲಿನಲ್ಲಿ ಮೊದಲು ಕಾಣಿಸಿಕೊಳ್ಳುವ ಸಿನಿಮಾ ಅಂದರೆ ಅದು ನಮ್ಮ ವರನಟ drrajkumar ಅಭಿನಯದ ಸಿನಿಮಾ ಕಸ್ತೂರಿ ನಿವಾಸ. ಒಂದು ವರ್ಷ ಓಡಿರುವಂತಹ ಯಶಸ್ವಿ ಸಿನಿಮಾಗಳ ಪಟ್ಟಿ ಅಂತ ಬಂದ ಮೇಲೆ ಅಲ್ಲಿ ಅಣ್ಣವರ ಸಿನಿಮಾಗಳ ಹೆಸರು ಖಂಡಿತವಾಗಿಯೂ ಇರಲೇಬೇಕು. ಅದರಲ್ಲೂ ಕಸ್ತೂರಿ ನಿವಾಸ ಸಿನಿಮಾ drrajkumar ಅವರ ಸಿನಿ ಜೀವನದ ಕಲ್ಟ್ ಕ್ಲಾಸಿಕ್ ಸಿನಿಮಾ ಎಂದರೂ ತಪ್ಪಾಗುವುದಿಲ್ಲ. ಅಣ್ಣವರ ಮನಕಲಕುವ ಮನೋಜ್ಞವಾದ ಅಭಿನಯದ ಪರಿಣಾಮ ಹಾಗೂ ದೊರೆ ಭಗವಾನ್ ರವರ ದಕ್ಷ ನಿರ್ದೇಶನದಿಂದಾಗಿ ಈ ಸಿನಿಮಾ 16ಕ್ಕೂ ಹೆಚ್ಚಿನ ಚಿತ್ರಮಂದಿರಗಳಲ್ಲಿ 700ಕ್ಕೂ ಅಧಿಕ ದಿನಗಳ ಕಾಲ ಯಶಸ್ವಿ ಪ್ರದರ್ಶನ ಕಂಡಿದೆ. ಇದಾದ ನಂತರ ಈ ಲಿಸ್ಟಿನಲ್ಲಿ ಕಾಣಿಸಿಕೊಳ್ಳುವುದು ನಮ್ಮ ಸಾಹಸ ಸಿಂಹ vishnuvardhan ಅಭಿನಯದ ಸಿನಿಮಾ ಬಂಧನ. SV Rajendra Singh Babu ನಿರ್ದೇಶನದಲ್ಲಿ ಮೂಡಿಬಂದ ಈ ಚಿತ್ರವು best feature film in Kannada ವಿಭಾಗದಲ್ಲಿ ರಾಷ್ಟ್ರ ಪ್ರಶಸ್ತಿಯನ್ನು ಗಳಿಸಿತು. ವಿಷ್ಣುದಾದರವರು ತಾವು ಈ ಹಿಂದೆ ಎಂದೂ ಮಾಡಿರದ ದೇವದಾಸ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಸಾಹಸಮಯ ಪಾತ್ರಗಳಿಗೆ ಹೆಸರಾಗಿದ್ದ ವಿಷ್ಣುದಾದರವರು ಬಂಧನದಂತಹ ಪ್ರೇಮಕತೆಗೆ, ಅದರಲ್ಲೂ ಎಮೋಷನಲ್ ಪಾತ್ರಕ್ಕೆ ಹೇಗೆ ಹೊಂದಿಕೊಳ್ಳುತ್ತಾರೆ ಎಂಬ ಸಂಶಯ ಚಿತ್ರರಂಗಕ್ಕಿತ್ತು. ಆದರೆ ನಿರ್ದೇಶಕರ ಅಚಲವಾದ ನಂಬಿಕೆ ಹಾಗೂ vishnuvardhan ರವರು ಡಾಕ್ಟರ್ ಹರೀಶ್ ಪಾತ್ರವನ್ನು ಕ್ಯಾರಿ ಮಾಡಿದ ರೀತಿ ನಿಜಕ್ಕೂ ಶ್ಲಾಘನೀಯವಾಗಿದ್ದು vishnuvardhan ರವರ ಇಮೇಜನ್ನು ರಾತ್ರೋರಾತ್ರಿ ಬದಲಾಯಿಸಿತ್ತು. ಅಲ್ಲದೆ ವಿಷ್ಣುದಾದರವರನ್ನು ಒಬ್ಬ ಸೂಪರ್ ಸ್ಟಾರ್ ಆಗಿ ಪ್ರತಿಷ್ಠಾಪನೆ ಮಾಡಿತು. ಇಂತಹ ಈ ಚಿತ್ರವು 18 ಥಿಯೇಟರ್ಗಳಲ್ಲಿ 100 ದಿನಗಳನ್ನು, ಹಲವು ಥಿಯೇಟರ್ಗಳಲ್ಲಿ 25 ವಾರಗಳನ್ನು ಹಾಗೂ 469 ದಿನಗಳ ಕಾಲ ಸತತವಾಗಿ ಒಂದೇ ಚಿತ್ರಮಂದಿರದಲ್ಲಿ ಯಶಸ್ವಿಯಾಗಿ ಪ್ರದರ್ಶನ ಕಂಡಿತು. ಅಲ್ಲದೆ ಈ ಸಿನಿಮಾವು ಆ ವರ್ಷ ಬಿಡುಗಡೆಯಾದ ಸಿನಿಮಾಗಳಲ್ಲಿ ಹೈಯೆಸ್ಟ್ ಕಲೆಕ್ಷನ್ ಮಾಡಿ ಇಂಡಸ್ಟ್ರಿ ಹಿಟ್ ಎಂಬುದಾಗಿ ಡಿಕ್ಲೇರ್ ಆಗಿತ್ತು. ಮೂರನೆಯದಾಗಿ ಅಣ್ಣವರ ಬಂಗಾರದ ಮನುಷ್ಯ ಸಿನಿಮಾ ಕಾಣಿಸಿಕೊಳ್ಳುತ್ತದೆ. ಈ ಚಿತ್ರದಲ್ಲಿ drrajkumar ಅವರ ಜೊತೆಗೆ ಶ್ರೀನಾಥ್, ಭಾರತಿ, ಬಾಲಣ್ಣ, ವಜ್ರಮುನಿರವರು ಮುಖ್ಯ ಭೂಮಿಕೆಯಲ್ಲಿದ್ದಾರೆ. ಒಂದು ಸಿನಿಮಾ ಜನರ ಜೀವನದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಎಂಬುದನ್ನು ಈ ಚಿತ್ರದ ಮೂಲಕ ತೋರಿಸಲಾಗಿದೆ. The most motivational movie ಎನ್ನಬಹುದು. ಇದು ಬೆಂಗಳೂರಿನಲ್ಲಿ ಸ್ಟೇಟ್ಸ್ ಚಿತ್ರಮಂದಿರ ಅಂದರೆ ಈಗಿನ ಭೂಮಿಕಾ ಥಿಯೇಟರ್ನಲ್ಲಿ ಸತತ 2 ವರ್ಷಗಳ ಕಾಲ ಪ್ರದರ್ಶನ ಕಂಡಿದೆ. ಈ ಚಿತ್ರ 2 ವರ್ಷಗಳ ಕಾಲ ಯಶಸ್ವಿಯಾಗಿ ಪ್ರದರ್ಶನ ಕಂಡಿತು ಎನ್ನುವುದಕ್ಕೆ ನಿಮಗೆ ಹೇಳುವುದಕ್ಕೆ ಕಾರಣಗಳು ಹಲವಾರು. ಇದು ಜನರ ಮನಸ್ಸನ್ನು ಗೆದ್ದಂತಹ ಸಿನಿಮಾ ಆಗಿತ್ತು.
ಇದಾದ ನಂತರ ಈ ಲಿಸ್ಟ್ನಲ್ಲಿ ಕಾಣಿಸಿಕೊಳ್ಳುವುದು ಮಂಡ್ಯದ ಗಂಡು ರೆಬಲ್ ಸ್ಟಾರ್ ambareesh ಅಭಿನಯದ ಸಿನಿಮಾ ಅಂತ.
ಈ ಸಿನಿಮಾವು ambareesh ಅವರ ಸಿನಿ ಜೀವನದ ಅತ್ಯಂತ ಯಶಸ್ವಿ ಸಿನಿಮಾವಾಗಿದೆ. ಈ ಸಿನಿಮಾದಲ್ಲಿ ಮೊದಲ ಬಾರಿಗೆ ದ್ವಿಪಾತ್ರದಲ್ಲಿ ಕಾಣಿಸಿಕೊಂಡಿರುವ ambareesh ಅವರು ತಮ್ಮ ಐಕಾನಿಕ್ ಪಾತ್ರವಾದ ಕನ್ವರ್ಲಾಲ್ ಹಾಗೂ ಖಡಕ್ ಪೊಲೀಸ್ ಆಫೀಸರ್ ಸುಶೀಲ್ ಕುಮಾರ್ ಪಾತ್ರದ ಈ ಸಿನಿಮಾ ಕೂಡ ಒಂದು ವರ್ಷಕ್ಕಿಂತ ಹೆಚ್ಚು ದಿನಗಳ ಕಾಲ ಚಿತ್ರಮಂದಿರಗಳಲ್ಲಿ ಯಶಸ್ವಿ ಪ್ರದರ್ಶನವನ್ನು ಕಂಡಿತ್ತು. ರಾಘಣ್ಣನವರನ್ನು ಇತ್ತೀಚೆಗೆ ಸಿನಿಮಾಗಳಲ್ಲಿ ನೋಡುವುದು ಕಡಿಮೆ ಆದರೂ ಕೂಡ ಅವರ ಆರಂಭಿಕ ದಿನಗಳಲ್ಲಿ ಸೂಪರ್ ಹಿಟ್ ಮತ್ತು ಬ್ಲಾಕ್ ಬಸ್ಟರ್ ಸಿನಿಮಾಗಳ ಮೂಲಕವೇ ಅವರು ಸುದ್ದಿಯಲ್ಲಿದ್ದರು. MS Rajashekhar ಅವರ ನಿರ್ದೇಶನದಲ್ಲಿ ಮೂಡಿಬಂದಿರುವಂತಹ ಹಾಗೂ raghavendrarajkumar ಮತ್ತು malashree ಅವರ ಕಾಂಬಿನೇಷನ್ನ all time super hit cinema Nanjundi Kalyana. ಈ ಸಿನಿಮಾ ಸುಮಾರು 500 ದಿನಗಳಿಗೂ ಅಧಿಕ ಪ್ರದರ್ಶನ ಕಂಡು ದಾಖಲೆಯನ್ನು ಕೂಡ ಮಾಡಿತ್ತು. ಈ ಲಿಸ್ಟ್ನಲ್ಲಿ ಮತ್ತೊಮ್ಮೆ ಅಣ್ಣವರ ಚಿತ್ರವೇ ಕಾಣಿಸಿಕೊಳ್ಳುತ್ತದೆ. ಸುಮಾರು 3 ವರ್ಷಗಳ ಕಾಲ ನಟನೆಯಿಂದ ವಿರಾಮವನ್ನು ಪಡೆದುಕೊಂಡಿದ್ದಂತಹ ಅಣ್ಣವರು ಮತ್ತೆ ನಟಿಸಿದಂತಹ, ಅಂದರೆ ಕಮ್ಬ್ಯಾಕ್ ಮಾಡಿದಂತಹ ಸಿನಿಮಾ ಎಂದರೆ ಜೀವನ ಚೈತ್ರ. ಈ ಸಿನಿಮಾ ಅಣ್ಣವರ ಸಿನಿ ಜೀವನದಲ್ಲಿ ಒಂದು ವಿಶೇಷ ಸಿನಿಮಾ ಎನ್ನುವುದಕ್ಕೆ ಒಂದು ಕಾರಣ ಕೂಡ ಇದೆ. ಒಂದು ವರ್ಷ ಸತತವಾಗಿ ಪ್ರದರ್ಶನ ಕಂಡಿದ್ದಲ್ಲದೆ ಇಡೀ ಭಾರತೀಯ ಚಿತ್ರರಂಗದಲ್ಲಿ ಒಬ್ಬ ನಾಯಕ ನಟ ಗಾಯನಕ್ಕಾಗಿ ಮೊದಲ ಬಾರಿಗೆ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಹೌದು, ಜೀವನ ಚೈತ್ರ ಸಿನಿಮಾದ ನಾದಮಯ ಹಾಡಿನ ಗಾಯನಕ್ಕಾಗಿ drrajkumar ಅವರು ರಾಷ್ಟ್ರೀಯ ಪುರಸ್ಕಾರವನ್ನು ಪಡೆದುಕೊಳ್ಳುತ್ತಾರೆ. ಈ ಸಿನಿಮಾ ಕೂಡ ಅಣ್ಣವರ ಐಕಾನಿಕ್ ಸಿನಿಮಾಗಳಲ್ಲಿ ಒಂದಾಗಿದೆ. ನಾವು ಈಗ ಹೇಳುವುದಕ್ಕೆ ಹೊರಟಿರುವುದು drrajkumar ಅವರ ಸಿನಿಮಾ ಹಾಗೂ ಈ ಸಿನಿಮಾದಲ್ಲಿ ಅವರು ಒಂದಲ್ಲ ಎರಡಲ್ಲ ಬರೋಬ್ಬರಿ ತ್ರಿಪಾತ್ರಗಳನ್ನು ನಿರ್ವಹಿಸಿದ್ದಾರೆ. ಅಂದರೆ ನಾವು ಈ ಮಾತನಾಡುತ್ತಿರುವುದು ಶಂಕರ್ ಗುರು ಸಿನಿಮಾದ ಬಗ್ಗೆ. ಈ ಸಿನಿಮಾ ಆಗಿನ ಕಾಲಕ್ಕೆ drrajkumar ಅವರ ಬೇರೆ ಸಿನಿಮಾಗಳ ಕಲೆಕ್ಷನ್ ಅನ್ನು ಧೂಳಿಪಟ ಮಾಡಿ ಅತ್ಯಂತ ಹೆಚ್ಚು ಕಲೆಕ್ಷನ್ ಮಾಡಿರುವಂತಹ ಸಿನಿಮಾ ಎನ್ನುವಂತಹ ಹೆಗ್ಗಳಿಕೆಗೆ ಪಾತ್ರವಾಗಿದೆ. 1.5 ವರ್ಷಗಳಿಗಿಂತಲೂ ಅಧಿಕ ಕಾಲ ಸತತವಾಗಿ ಯಶಸ್ವಿಯಾಗಿ ಪ್ರದರ್ಶನ ಕಂಡ ಮೂಲಕ ಎಲ್ಲಾ ರೆಕಾರ್ಡ್ಗಳನ್ನು ಕೂಡ ಈ ಸಿನಿಮಾ ಬ್ರೇಕ್ ಮಾಡಿತ್ತು. ಈಗ ನಾವು ಹೇಳುವುದಕ್ಕೆ ಹೊರಟಿರುವ ಈ ಸಿನಿಮಾದ ಬಗ್ಗೆ ಯಾವುದೇ ಪರಿಚಯದ ಅಗತ್ಯವಿರುವುದಿಲ್ಲ. ಏಕೆಂದರೆ ಈ ಸಿನಿಮಾ ಯಶಸ್ವಿಯಾಗಿ ಚಿತ್ರಮಂದಿರಗಳಲ್ಲಿ ಅತ್ಯಂತ ಹೆಚ್ಚು ದಿನಗಳ ಕಾಲ ರನ್ ಆಗಿರುವಂತಹ ಸಿನಿಮಾಗಳ ಅಪ್ಪ ಅಂತಾನೆ ಹೇಳಬಹುದು. ಹೌದು, ಈಗ ನಾವು ಹೇಳುವುದಕ್ಕೆ ಹೊರಟಿರುವುದು ಹ್ಯಾಟ್ರಿಕ್ ಹೀರೋ ಶಿವಣ್ಣ ಹಾಗೂ ರಿಯಲ್ ಸ್ಟಾರ್ upendra ಕಾಂಬಿನೇಷನ್ ನಲ್ಲಿ ಮೂಡಿಬಂದ ಚಿತ್ರ Om. Limca book of records ನಲ್ಲಿ ಈಗಾಗಲೇ ಸುಮಾರು 550ಕ್ಕೂ ಹೆಚ್ಚು ಬಾರಿ ರೀ ರಿಲೀಸ್ ಆಗಿರುವಂತಹ ಈ ಸಿನಿಮಾದ ದಾಖಲೆ ಈ ಸಿನಿಮಾದ ಒಂದು ವಿಸಿಟಿಂಗ್ ಕಾರ್ಡ್ ಕೂಡ ಅಂತಲೇ ಹೇಳಬಹುದು. ಕೇವಲ ಕಪಾಲಿ ಥಿಯೇಟರ್ ಒಂದರಲ್ಲಿಯೇ ಈ ಚಿತ್ರ 30 ಬಾರಿ ರೀ ರಿಲೀಸ್ ಆಗಿದೆ. ಅಂದರೆ ಇದರ ಕೆಪಾಸಿಟಿಯನ್ನು ಅರ್ಥ ಮಾಡಿಕೊಳ್ಳಬಹುದು. ಈ ಸಿನಿಮಾದ ಸ್ಯಾಟಲೈಟ್ ರೈಟ್ ಕೂಡ ಬಿಡುಗಡೆಯಾದ 20 ವರ್ಷಗಳ ನಂತರ udayatv ಅವರು 10 ಕೋಟಿಗಳಿಗೆ ತೆಗೆದುಕೊಂಡಿದ್ದರು ಎಂದರೆ om ಸಿನಿಮಾದ ದಮ್ ಏನು ಅಂತ ನೀವೇ ಅರ್ಥ ಮಾಡಿಕೊಳ್ಳಿ. ಹ್ಯಾಟ್ರಿಕ್ ಹೀರೋ ಶಿವಣ್ಣನವರ ಮತ್ತೊಂದು ಜಾನಪದ ಶೈಲಿಯ ಸಿನಿಮಾ ಆಗಿರುವಂತಹ ಜನ್ಮದ ಜೋಡಿಯೂ ಕೂಡ ಇದೇ ಸಾಲಿನಲ್ಲಿ ಕಾಣಿಸಿಕೊಳ್ಳುತ್ತದೆ. ಈ ಸಿನಿಮಾ ಚಿತ್ರಮಂದಿರದಲ್ಲಿ ಸತತವಾಗಿ ಯಶಸ್ವಿಯಾಗಿ 1.5 ವರ್ಷಗಳ ಕಾಲ ಪ್ರದರ್ಶನ ಕಂಡಿದ್ದಲ್ಲದೆ ಅಮೆರಿಕದ ಯೂನಿವರ್ಸಿಟಿ ಒಂದರಲ್ಲಿ ಪಠ್ಯಪುಸ್ತಕವಾಗಿ ಮೂಡಿಬಂದಿದೆ. TS Nagabharana ನಿರ್ದೇಶನದ ಈ ಚಿತ್ರವು ಕನ್ನಡ ಚಿತ್ರರಂಗದಲ್ಲಿ ತನ್ನದೇ ಆದ ವಿಶಿಷ್ಟವಾದ ಸ್ಥಾನಮಾನವನ್ನು ಪಡೆದುಕೊಂಡಿದೆ.
ಈ ಪಟ್ಟಿಯಲ್ಲಿ ಕಾಣಿಸಿಕೊಳ್ಳುವಂತಹ ಮುಂದಿನ ಸಿನಿಮಾ ಎಂದರೆ ಆಲ್ ಟೈಮ್ ಇಂಡಸ್ಟ್ರಿ ಹಿಟ್ ಆಗಿರುವಂತಹ ಯಜಮಾನ ಸಿನಿಮಾ. 2000ನೇ ಇಸುವಿಯಲ್ಲಿ ಬಿಡುಗಡೆಯಾದ ಈ ಸಿನಿಮಾ 40 ಕೋಟಿಗೂ ಅಧಿಕ ಕಲೆಕ್ಷನ್ ಅನ್ನು ಮಾಡಿತ್ತು. ಅಂದರೆ ಈ ಸಿನಿಮಾದ ಪವರ್ ಯಾವ ರೀತಿಯಲ್ಲಿತ್ತು ಅಂತ ಅರ್ಥ ಮಾಡಿಕೊಳ್ಳಿ. ಇದು ತಮಿಳಿನ vanathaipola ಸಿನಿಮಾದ ರಿಮೇಕ್ ಆದರೂ ಕೂಡ ಕನ್ನಡದ ನೇಟಿವಿಟಿಗೆ ತಕ್ಕಂತೆ ಈ ಸಿನಿಮಾವನ್ನು ಬೆಳ್ಳಿ ಪರದೆಯ ಮೇಲೆ ತರಲಾಗಿತ್ತು. ವಿಷ್ಣುದಾದಾರವರ ದ್ವಿಪಾತ್ರವು ಈ ಸಿನಿಮಾದ ಪ್ರಮುಖವಾದ ಹೈಲೈಟ್ ಆಗಿದ್ದರೆ, ಅದಕ್ಕಿಂತಲೂ ಮಿಗಿಲಾಗಿ ಒಂದು ಕುಟುಂಬ ಯಾವ ರೀತಿ ಇರಬೇಕು ಎನ್ನುವಂತಹ ಕೌಟುಂಬಿಕ ಮೌಲ್ಯಗಳನ್ನು ಈ ಸಿನಿಮಾ ನಿಜಕ್ಕೂ ಕೂಡ ನಿಜ ಜೀವನದಲ್ಲಿ ಜನಮಾನಸಕ್ಕೆ ನಾಟುವಂತಹ ರೀತಿಯಲ್ಲಿ ಈ ಸಿನಿಮಾದಲ್ಲಿ ತೋರಿಸಲಾಗಿತ್ತು. ಯಜಮಾನ ಒಂದು ಸಿನಿಮಾ ಎನ್ನುವುದಕ್ಕಿಂತ ಒಂದು ಎಮೋಷನ್ ಅಂತ ಹೇಳಿದರೆ ಏನು ತಪ್ಪಾಗುವುದಿಲ್ಲ. ಒಂದು ವರ್ಷಗಳಿಗೂ ಅಧಿಕ ದಿನಗಳ ಯಶಸ್ವಿ ಪ್ರದರ್ಶನ ಕಂಡ ಈ ಸಿನಿಮಾ ಎಲ್ಲ ದಾಖಲೆಗಳನ್ನು ಧೂಳಿಪಟ ಮಾಡಿತ್ತು. ಆ ಕಾಲದಲ್ಲಿ ಕ್ರೇಜಿ ಸ್ಟಾರ್ ravichandran ರವರ ಸಿನಿಮಾಗಳು ಯಾವ ರೀತಿಯಲ್ಲಿ ಮೋಡಿ ಮಾಡುತ್ತವೆ ಎಂಬುದನ್ನು ನೀವೆಲ್ಲರೂ ಕನಿಷ್ಠ ಪಕ್ಷ ನೋಡೇ ಇರುತ್ತೀರಾ. ಅದರಲ್ಲೂ ವಿಶೇಷವಾಗಿ ravichandran ಮತ್ತು juhichawla ಅವರವರು ಮುಖ್ಯ ಭೂಮಿಕೆಯಲ್ಲಿ ಕಾಣಿಸಿಕೊಂಡಿದ್ದಂತಹ ಪ್ರೇಮಲೋಕ ಸಿನಿಮಾ. ಈ ಸಿನಿಮಾವು ಒಂದು ವರ್ಷಕ್ಕೂ ಹೆಚ್ಚಿನ ಕಾಲ ಯಶಸ್ವಿಯಾಗಿ ಪ್ರದರ್ಶನ ಕಾಣುವ ಮೂಲಕ ಬ್ಲಾಕ್ ಬಸ್ಟರ್ ರಿಸಲ್ಟ್ ಅನ್ನು ಪಡೆದುಕೊಂಡಿತ್ತು. ಅಲ್ಲದೆ ಕನ್ನಡ ಚಿತ್ರರಂಗದ ಅತಿರಥ ಮಹಾರಥ ನಟರೆಲ್ಲರೂ ಗೆಸ್ಟ್ ರೋಲ್ನಲ್ಲಿ ಕಾಣಿಸಿಕೊಂಡಿರುವುದು ಈ ಚಿತ್ರದ ವಿಶೇಷವಾಗಿದೆ. ಮುಂದಿನ ಸಿನಿಮಾ ಆಪ್ತಮಿತ್ರ. ಕನ್ನಡ ಸಿನಿಮಾ ಪ್ರೇಮಿಗಳ ಅತ್ಯಂತ ಫೇವರೇಟ್ ಸಿನಿಮಾಗಳಲ್ಲಿ ಖಂಡಿತವಾಗಿಯೂ ಇದೂ ಒಂದು ಆಗಿರುತ್ತೆ ಎನ್ನುವುದಕ್ಕೆ ಯಾವುದೇ ಅನುಮಾನ ಬೇಡ. ಈ ಸಿನಿಮಾವು ಸೈಕಲಾಜಿಕಲ್, ಹಾರರ್, ಎಂಟರ್ಟೈನ್ಮೆಂಟ್ ಹೀಗೆ ಪ್ರತಿಯೊಂದು ಎಮೋಷನ್ ಅನ್ನು ಹೊಂದಿರುವಂತಹ ಪರ್ಫೆಕ್ಟ್ ಬ್ಯಾಲೆನ್ಸ್ಡ್ ಸಿನಿಮಾವಾಗಿದೆ. ಈ ಸಿನಿಮಾವು ಮಲಯಾಳಂನ ಮಣಿಚಿತ್ರತಾಳು ಸಿನಿಮಾದ ರಿಮೇಕ್ ಆಗಿದ್ದರೂ ಕೂಡ ಕನ್ನಡದ ನೇಟಿವಿಟಿಗೆ ತಕ್ಕಂತೆ ತೆರೆಯ ಮೇಲೆ ತರುವುದರಲ್ಲಿ ನಿರ್ದೇಶಕ pvasu ಯಶಸ್ವಿಯಾಗಿದ್ದಾರೆ. 2004ರಲ್ಲಿ ಬಿಡುಗಡೆಯಾದ ಈ ಸಿನಿಮಾ ಬರೋಬ್ಬರಿ ಒಂದು ವರ್ಷಗಳ ಕಾಲ ಸಿನಿಮಾ ಥಿಯೇಟರ್ಗಳಲ್ಲಿ ಪ್ರದರ್ಶನ ಕಂಡಿತ್ತು. ನಿರ್ಮಾಪಕರಾಗಿ ದ್ವಾರಕೀಶ್ ಅವರಿಗೆ ದೊಡ್ಡ ಮಟ್ಟದ ಗೆಲುವನ್ನು ತಂದುಕೊಟ್ಟಂತಹ ಸಿನಿಮಾ. ಅಲ್ಲದೆ ಈ ಸಿನಿಮಾ ಬರೋಬ್ಬರಿ 5 ಫಿಲ್ಮ್ಫೇರ್ ಅವಾರ್ಡ್ಗಳನ್ನು ಪಡೆದು ದಾಖಲೆಯನ್ನು ಸಹ ಮಾಡಿತ್ತು. ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಮೊದಲ ಬಾರಿಗೆ 50 ಕೋಟಿ ಗಳಿಸಿದಂತಹ ಸಿನಿಮಾ ಎಂದರೆ ಅದು ಮುಂಗಾರು ಮಳೆ. ನಟ ganesh ಅವರನ್ನು ಗೋಲ್ಡನ್ ಸ್ಟಾರ್ ಆಗಿ ಮಾಡಿದಂತಹ ಚಿತ್ರ ಇದು. ಯೋಗರಾಜ್ ಭಟ್ ಅವರಿಗೆ ನಿರ್ದೇಶಕರಾಗಿ ಮೊದಲ ಬಾರಿಗೆ ದೊಡ್ಡ ಮಟ್ಟದ ಸಕ್ಸಸ್ ಅನ್ನು ತಂದುಕೊಂಡಂತಹ ಸಿನಿಮಾ ಇದು. ಒಂದು ವರ್ಷಕ್ಕೂ ಹೆಚ್ಚಿನ ಕಾಲ ಚಿತ್ರಮಂದಿರಗಳಲ್ಲಿ ಸತತವಾಗಿ ಯಶಸ್ವಿ ಪ್ರದರ್ಶನ ಕಾಣುವ ಮೂಲಕ 75 ಕೋಟಿಗೂ ಹೆಚ್ಚಿನ ಕಲೆಕ್ಷನ್ ಮಾಡಿದಂತಹ ಈ ಸಿನಿಮಾ ಕನ್ನಡ ಚಿತ್ರರಂಗದ ಆಲ್ ಟೈಮ್ ಇಂಡಸ್ಟ್ರಿ ಹಿಟ್ ಸಿನಿಮಾಗಳಲ್ಲಿ ಒಂದಾಗಿದೆ. ಸಿನಿಮಾ ನಿರ್ಮಾಣ ಆಗಿದ್ದು ಕೇವಲ 70 ಲಕ್ಷ ರೂಪಾಯಿದಲ್ಲಿ ಆದರೂ ಕೂಡ ಅದಕ್ಕಿಂತಲೂ 10 ಪಟ್ಟು ಹಣ ಗಳಿಕೆ ಮಾಡುವ ಮೂಲಕ ಇತಿಹಾಸವನ್ನು ಸೃಷ್ಟಿ ಮಾಡಿತ್ತು ಎಂದು ಹೇಳಬಹುದು. ಇನ್ನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಸಿನಿಮಾ ಜೀವನದ ಅತ್ಯುನ್ನತ ಸಿನಿಮಾಗಳಲ್ಲಿ ಒಂದಾಗಿ ಕಾಣಿಸಿಕೊಳ್ಳುವಂತಹ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಿನಿಮಾ ಕೂಡ ಈ ಪಟ್ಟಿಯಲ್ಲಿ ದೊಡ್ಡ ಸ್ಥಾನವನ್ನು ಗಳಿಸಿದೆ. ಮಹೋನ್ನತವಾದ ಸ್ವಾತಂತ್ರ್ಯ ವೀರನ ಸಿನಿಮಾವನ್ನು ದರ್ಶನ್ ರವರು ಮನೋಜ್ಞವಾಗಿ ನಟಿಸಿ ಈ ಸಿನಿಮಾ ಕೂಡ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿಡುವಂತಹ ಅಧ್ಯಾಯವಾಗಿದೆ. ನಾಗಣ್ಣನವರ ದಕ್ಷ ನಿರ್ದೇಶನದಲ್ಲಿ ಮೂಡಿಬಂದ ಈ ಚಿತ್ರದಲ್ಲಿ ದರ್ಶನ್ ರವರನ್ನು ಒಳಗೊಂಡಂತೆ ಉಮಾಶ್ರೀ, ಅವಿನಾಶ್, ನಿಖಿತಾ ತುಕ್ರಾಲ್ ಮುಂತಾದ ಖ್ಯಾತನಾಮ ಕಲಾವಿದರ ತಾರಾಗಣವನ್ನು ಹೊಂದಿದೆ. ದಾಖಲೆಯ ಪ್ರದರ್ಶನವನ್ನು ಕಂಡಿರುವಂತಹ ಈ ಸಿನಿಮಾ ಕಲೆಕ್ಷನ್ ವಿಚಾರದಲ್ಲೂ ಕೂಡ ಕನ್ನಡ ಚಿತ್ರರಂಗದಲ್ಲಿ ರೆಕಾರ್ಡ್ ಬ್ರೇಕಿಂಗ್ ಸಾಧನೆಯನ್ನು ಮಾಡಿತ್ತು. ಈ ಸಿನಿಮಾ ಕೂಡ ಒಂದು ವರ್ಷಗಳ ಕಾಲ ಚಿತ್ರಮಂದಿರಗಳಲ್ಲಿ ಯಶಸ್ವಿಯಾಗಿ ಪ್ರದರ್ಶನ ಕಂಡಿದೆ. ನಮ್ಮ ಈ ಪಟ್ಟಿಯಲ್ಲಿ ಕಾಣಿಸಿಕೊಳ್ಳುವ ಕೊನೆಯ ಸಿನಿಮಾ ಎಂದರೆ ಅದು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನಾಯಕ ನಟರಾಗಿ ಕಾಣಿಸಿಕೊಂಡಿರುವಂತಹ ಸಿನಿಮಾ ಮಿಲನ. ಪ್ರಕಾಶ್ ಅವರ ದಕ್ಷ ನಿರ್ದೇಶನದಲ್ಲಿ ಮೂಡಿಬಂದಂತಹ ಚಿತ್ರ ಇದಾಗಿದೆ. 15 ಥಿಯೇಟರ್ಗಳಲ್ಲಿ 200 ದಿನಗಳ ಪ್ರದರ್ಶನ ಕಂಡಿರುವ ಈ ಸಿನಿಮಾ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಮಲ್ಟಿಪ್ಲೆಕ್ಸ್ಗಳಲ್ಲಿ 600 ದಿನಗಳನ್ನು ಪೂರೈಸಿರುವ ಏಕೈಕ ಭಾರತೀಯ ಸಿನಿಮಾ ಎನ್ನುವಂತಹ ಹೆಗ್ಗಳಿಕೆಗೆ ಪಾತ್ರವಾಗಿದೆ.